S S L C ಪರೀಕ್ಷೆಯಲ್ಲಿ ನಾಗಮಂಗಲ ತಾಲೂಕಿನಲ್ಲಿ ಸಾವಿರದ ಇನ್ನೂರ ಇಪ್ಪತ್ಮೂರು ವಿದ್ಯಾರ್ಥಿಗಳು ಪಾಸಾಗಿರುವ ಮೂಲಕ ಮಂಡ್ಯ ಜಿಲ್ಲೆಗೆ ನಾಗಮಂಗಲ ನಾಲ್ಕನೇ ಸ್ಥಾನ ಪಡೆದಿದೆ ಅಂತ ನಾಗಮಂಗಲ ಕ್ಷೇತ್ರ ಶಿಕ್ಷಣಾಧಿಕಾರಿ ಕೆ ಯೋಗೇಶ್ ಅವರು ತಿಳಿಸಿದರು. ತಾಲೂಕಿನಲ್ಲಿ ಒಟ್ಟು ಎರಡ್ ಸಾವಿರದ ಇನ್ನೂರ ಎಂಬತ್ತೇಳು ವಿದ್ಯಾರ್ಥಿಗಳು ಎಕ್ಸಾಮ್ ಅಟೆಂಡ್ ಮಾಡಿದ್ದು ಶೇಕಡ ಎಪ್ಪತ್ನಾಲ್ಕು ಪಾಯಿಂಟ್ ಐದರಷ್ಟು ಫಲಿತಾಂಶ ಬಂದಿದೆ. ಈ ಪೈಕಿ ಸರ್ಕಾರಿ ಶಾಲೆಗಳು ಶೇಕಡ ಅರವತ್ತೇಳು ಪಾಯಿಂಟ್ ಒಂದು ಎರಡು, ಅನುದಾನಿತ ಶಾಲೆಗಳು ಶೇಕಡ ಅರವತ್ತೊಂಬತ್ತು ಪಾಯಿಂಟ್ ಎಂಟು ಎರಡು ಹಾಗೂ ವಸತಿ ಶಾಲೆ ಶೇಕಡ ತೊಂಬತ್ಮೂರು ಪಾಯಿಂಟ್ ಒಂದು ಎರಡು ಹಾಗೂ ಅನುದಾನ ರಹಿತ ಶಾಲೆಗಳು ಶೇಕಡ ಎಂಬತ್ನಾಲ್ಕು ಪಾಯಿಂಟ್ ಸೊನ್ನೆ ಒಂದು ಫಲಿತಾಂಶವನ್ನು ಪಡೆದುಕೊಂಡಿದೆ. ತಾಲೂಕಿಗೆ ಶೇಕಡ ಎಪ್ಪತ್ನಾಲ್ಕು ಪಾಯಿಂಟ್ ಐದರಷ್ಟು ಫಲಿತಾಂಶ ಬಂದಿರುವುದು ತೃಪ್ತಿದಾಯಕವಾಗಿದ್ದು, ಮುಂದಿನ ಬಾರಿಯ ಫಲಿತಾಂಶದಲ್ಲಿ ಜಿಲ್ಲೆಗೆ ಪ್ರಥಮ ಸ್ಥಾನ ಪಡೆಯುವ ನಿಟ್ಟಿನಲ್ಲಿ ಕ್ರಮ ವಹಿಸಲಾಗುತ್ತೆ ಎಂದರು. ಇನ್ನು ಎರಡ್ ಸಾವಿರದ ಇನ್ನೂರ ಎಂಬತ್ತೇಳು ವಿದ್ಯಾರ್ಥಿಗಳು ಪರೀಕ್ಷೆಗೆ ಹಾಜರಾಗಿದ್ದು, ಈ ಪೈಕಿ ಸಾವಿರದ ಇನ್ನೂರ ಇಪ್ಪತ್ಮೂರು ಗಂಡು ಹಾಗೂ ಸಾವಿರದ ಅರವತ್ನಾಲ್ಕು ಹೆಣ್ಣು ಮಕ್ಕಳಿದ್ದಾರೆ. ಇದರಲ್ಲಿ ಪಾಸಾಗಿರುವವರು ಸಾವಿರದ ಎಂಟುನೂರ ನಾಲ್ಕಾಗಿದ್ದು, ಅವರಲ್ಲಿ ಎಂಟುನೂರ ಹತ್ತೊಂಬತ್ತು ಗಂಡು ಮಕ್ಕಳು ಹಾಗೂ ಎಂಟುನೂರ ಎಂಬತ್ತೈದು ಹೆಣ್ಣು ಮಕ್ಕಳಾಗಿದ್ದಾರೆ. ಬಿಜಿನಗರದ ಭಕ್ತನಾಥ ಪ್ರೌಢಶಾಲೆಯ ಸಾಧನಾ ಬಿಜಿ ಎನ್ನುವಂತಹ ವಿದ್ಯಾರ್ಥಿಯು ಆರುನೂರ ಹನ್ನೆರಡು ಅಂಕಗಳನ್ನು ಗಳಿಸುವ ಮೂಲಕ ತಾಲೂಕಿಗೆ ಪ್ರಥಮ ಸ್ಥಾನವನ್ನ ಪಡೆದುಕೊಂಡ್ರೆ, ನಾಗಮಂಗಲ ಪಟ್ಟಣವು ಕುವೆಂಪು ಸ್ಮಾರಕ ಪ್ರೌಢಶಾಲೆಯ ಎಂಜೆ ಚೌತಿಕ್ ಆರುನೂರ ಹನ್ನೊಂದು ಅಂಕವನ್ನು ಪಡೆದು ದ್ವಿತೀಯ ಸ್ಥಾನ ಹಾಗೂ ಬಿಜಿನಗರದ ಭಕ್ತನಾಥ ಪ್ರೌಢಶಾಲೆಯ ರಕ್ಷಾ ಆರುನೂರ ಎರಡು ಅಂಕವನ್ನು ಪಡೆದು ತಾಲೂಕಿಗೆ ತೃತೀಯ ಸ್ಥಾನವನ್ನು ಪಡೆದುಕೊಂಡಿದ್ದಾರೆ. ಈ ಮೂವರು ವಿದ್ಯಾರ್ಥಿಗಳು ಕೂಡ ಆಂಗ್ಲ ಮಾಧ್ಯಮದ ವಿದ್ಯಾರ್ಥಿಗಳಾಗಿದ್ದಾರೆ. ಸರ್ಕಾರಿ ಶಾಲೆ ಹಾಗೂ ಕನ್ನಡ ಮಾಧ್ಯಮದಲ್ಲಿ ಕಾಂತಾಪುರ ಸರ್ಕಾರಿ ಪ್ರೌಢಶಾಲೆಯ ಜಿಜೆ ಸೃಜನ್ಗೌಡ ಐನೂರ ತೊಂಬತ್ತು ಅಂಕ ಪಡೆಯುವ ಮೂಲಕ ಪ್ರಥಮ ಸ್ಥಾನವನ್ನು ಪಡೆದಿದ್ದಾರೆ ಹಾಗೂ ಒಟ್ಟಾರೆ ಫಲಿತಾಂಶದಲ್ಲಿ ತಾಲೂಕಿಗೆ ಹನ್ನೆರಡನೇ ಸ್ಥಾನವನ್ನು ಪಡೆದಿದ್ದಾರೆ ಎಂದರು.
ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಶೈಕ್ಷಣಿಕ ವರ್ಷದ ಎಸ್ ಎಸ್ ಎಲ್ ಸಿ ಫಲಿತಾಂಶ ಈ ದಿವಸ ಬೆಳಗ್ಗೆ ಪ್ರಕಟಗೊಂಡಿದೆ. ನನ್ನ ತಾಲೂಕಿನಲ್ಲಿ ಒಟ್ಟು ಐವತ್ತ ಎರಡು ಪ್ರೌಢಶಾಲೆಗಳು ಇವೆ. ಅದರಲ್ಲಿ ಇಪ್ಪತ್ತೈದು ಸರ್ಕಾರಿ ಪ್ರೌಢಶಾಲೆಗಳು, ನಾಲ್ಕು ವಸತಿ ಶಾಲೆಗಳು, ಹದಿಮೂರು ಅನುದಾನಿತ ಶಾಲೆಗಳು, ಎಂಟು ಅನುದಾನ ರಹಿತ ಶಾಲೆಗಳು, ಒಟ್ಟು ಐವತ್ತೆರಡು ಶಾಲೆಗಳು ನನ್ನ ತಾಲೂಕಿನಲ್ಲಿ ಇವೆ. ಈ ಶಾಲೆಗಳ ಪೈಕಿ ಸುಮಾರು ಎರಡು ಸಾವಿರದ ಇನ್ನೂರ ಎಂಬತ್ತೇಳು ವಿದ್ಯಾರ್ಥಿಗಳು ಪರೀಕ್ಷೆ ಕುಳಿತುಕೊಂಡಿದ್ದರು. ಇದು ಪರೀಕ್ಷೆ ಒಂದು. ಈ ವರ್ಷದಲ್ಲಿ ಒಟ್ಟು ಮೂರು ಪರೀಕ್ಷೆಗಳಾಗ್ತದೆ. ಪರೀಕ್ಷೆ ಒಂದು, ಪರೀಕ್ಷೆ ಎರಡು, ಪರೀಕ್ಷೆ ಮೂರು. ಪರೀಕ್ಷೆ ಎರಡು ಬರುವ ಜೂನ್ ಏಳನೇ ತಾರೀಕು ಪರೀಕ್ಷೆ ಎರಡು ಶುರುವಾಗ್ತದೆ. ಪರೀಕ್ಷೆ ಒಂದರ ಫಲಿತಾಂಶ ಈ ದಿವಸ ಅಧಿಕೃತವಾಗಿ ರಾಜ್ಯದ ಎಲ್ಲ ಕಡೆ ಇದು ಪ್ರಕಟವಾಗಿದೆ. ಹಾಗೆ ನನ್ನ ತಾಲೂಕಲ್ಲಿ ಕೂಡ ಈ ಫಲಿತಾಂಶ ಪ್ರಕಟವಾಗಿದೆ. ಎರಡು ಸಾವಿರದ ಇನ್ನೂರ ಎಂಬತ್ತೇಳು ವಿದ್ಯಾರ್ಥಿಗಳು ಪರೀಕ್ಷೆಯನ್ನು ತೆಗೆದುಕೊಂಡಿದ್ದಾರೆ. ಈ ವಿದ್ಯಾರ್ಥಿಗಳ ಪೈಕಿ ಸಾವಿರದ ಏಳ್ನೂರ ನಾಲ್ಕು ವಿದ್ಯಾರ್ಥಿಗಳು ಉತ್ತೀರ್ಣರಾಗಿದ್ದಾರೆ. ಒಟ್ಟು ಶೇಕಡವಾರು ಫಲಿತಾಂಶ ಎಪ್ಪತ್ನಾಲ್ಕು ಪಾಯಿಂಟ್ ಐದು ಫಲಿತಾಂಶ ನನ್ನ ತಾಲೂಕಿಗೆ ಲಭ್ಯ ಆಗಿದೆ. ಇದು ಜಿಲ್ಲೆಯಲ್ಲಿ ನಾಲ್ಕನೇ ಸ್ಥಾನಕ್ಕೆ ನಾವು ಇದ್ದೇವೆ ಅಂತಕ್ಕಂಥದ್ದು ಇದು ಒಂದು ತೃಪ್ತಿ ಕೊಡ್ತಕ್ಕಂಥ ಒಂದು ವಿಷಯ ಅಂತೇಳಿ ನಾನು ಭಾವಿಸಿದ್ದೇನೆ.
ತಾವೆಲ್ಲ ಗಮನಿಸಿರೋ ಹಾಗೆ ಈ ವರ್ಷದ ಪರೀಕ್ಷೆಗಳಲ್ಲಿ ಸಾಕಷ್ಟು ಸುಧಾರಣಾ ಕ್ರಮಗಳನ್ನು ನಾವೆಲ್ಲ ಅನುಸರಿಸಿದ್ವಿ. ಎಲ್ಲ ಕಡೆ ಶೇಕಡ ನೂರಕ್ಕೆ ನೂರಷ್ಟು ಸಿ ಸಿ ಕ್ಯಾಮ್ರಾಗಳನ್ನು ಅಳವಡಿಸಿದ್ವಿ ಮತ್ತು ಅದನ್ನು ವೆಬ್ಕಾಸ್ಟಿಂಗ್ ಮಾಡಿದ್ವಿ. ಅದು ತಾಲೂಕು ಲೆವೆಲಲ್ಲಿ, ಜಿಲ್ಲಾ ಹಂತದಲ್ಲಿ ಕೂಡ ಅದನ್ನು ನೋಡುವಂಥ ಒಂದು ಕೆಲಸವನ್ನು ನಾವು ಮಾಡ್ಕೊಂಡಿದ್ವಿ. ಹಾಗಾಗಿ ಎಲ್ಲಿಯೂ ಕೂಡ ಒಂದು ಸಣ್ಣ ಪರೀಕ್ಷಾ ಅಕ್ರಮಗಳು ನುಸುಳದ ಹಾಗೆ ನಾವು ಒಳ್ಳೆಯ ತಯಾರಿಯನ್ನು ಮಾಡಿಕೊಂಡು ಪರೀಕ್ಷೆಯನ್ನು ನೂರಕ್ಕೆ ನೂರರಷ್ಟು ಪಾರದರ್ಶಕವಾಗಿ ನಾವು ಮಾಡಿಕೊಟ್ಟಿದ್ದೇವೆ. ಈ ಬಂದಿರತಕ್ಕಂಥ ಫಲಿತಾಂಶ ಶೇಕಡ ಎಪ್ಪತ್ನಾಲ್ಕು ಪಾಯಿಂಟ್ ಐದು ಫಲಿತಾಂಶ ಏನಿದೆ, ಇದು ಸಂಪೂರ್ಣವಾಗಿ ನಮಗೆ ತೃಪ್ತಿ ಕೊಡುವಂಥ ಒಂದು ಫಲಿತಾಂಶ ಆಗಿದೆ, ತೃಪ್ತಿದಾಯಕವಾದಂಥ ಫಲಿತಾಂಶ ಆಗಿದೆ. ಇದರಲ್ಲಿ ವಿಶೇಷವಾಗಿ ಸುಮಾರು ಹನ್ನೆರಡು ವಿದ್ಯಾರ್ಥಿಗಳು, ನನ್ನ ತಾಲೂಕಿನಲ್ಲಿ ಹನ್ನೆರಡು ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಶೇಕಡ ತೊಂಬತ್ತ ಎಂಟು ಪರ್ಸೆಂಟ್ಗಿಂತ ಮೇಲೆ, ಇದನ್ನು ಏನು ಶೇಕಡ ತೊಂಬತ್ತರ ಐದಕ್ಕಿಂತ ಮೇಲ್ಪಟ್ಟು ಫಲಿತಾಂಶ ಪಡ್ಕೊಂಡಿರ್ತಕ್ಕಂಥ ಸುಮಾರು ಇಪ್ ಹನ್ನೆರಡು ವಿದ್ಯಾರ್ಥಿಗಳಿದ್ದಾರೆ. ಇದರಲ್ಲಿ ತೊಂಬತ್ತ ಏಳು ಪಾಯಿಂಟ್ ಒಂಬತ್ತು ಎರಡು ಶೇಕಡವಾರು ಅಂಕಗಳನ್ನು ಪಡ್ಕೊಂಡು ಭಕ್ತಿನಾಥ ಸ್ವಾಮಿ ಪ್ರೌಢಶಾಲೆ ಬಿಜನಗರ ಈ ಶಾಲೆಯ ಸಾಧನಾ ಬಿಜೆ ಅಂತಕ್ಕಂಥವಳು ಈ ತಾಲೂಕಿಗೆ ಪ್ರಥಮ ವಿದ್ಯಾರ್ಥಿನಿಯಾಗಿ ಹೊರಹೊಮ್ಮಿದ್ದಾಳೆ. ಎರಡನೇದು ಚೌತಿಕ್ ಎಂ ಅಂತ ಅಂತ ಹೇಳಿ ಕುವೆಂಪು ಸ್ಮಾರಕ ಪ್ರೌಢಶಾಲೆ ನಾಗಮಂಗಲ, ಈ ವಿದ್ಯಾರ್ಥಿ ಆರುನೂರ ಹನ್ನೊಂದು ಅಂಕಗಳನ್ನ ಗಳಿಸುವ ಮೂಲಕ ಶೇಕಡ ತೊಂಬತ್ತೇಳು ಪಾಯಿಂಟ್ ಎಪ್ಪತ್ತಾರು ರಷ್ಟು ಶೇಕಡ ಫಲಿತಾಂಶವನ್ನು ಪಡ್ಕೊಂಡಿದ್ದಾರೆ. ನನಗೆ ಈ ಫಲಿತಾಂಶ ತುಂಬ ಸಮಾಧಾನಕರವಾಗಿದೆ. ನನ್ನ ತಾಲೂಕಿನ ಈ ಒಂದು ಎಸ್ ಎಲ್ ಸಿ ಪರೀಕ್ಷೆಯಲ್ಲಿ ಮೊದಲ ಪರೀಕ್ಷೆ ಒಂದರ ಪರೀಕ್ಷೆಯಲ್ಲಿ ಅತ್ಯಂತ ಪ್ರಾಮಾಣಿಕವಾಗಿ ಕೆಲಸ ಮಾಡಿರ್ತಕ್ಕಂತಹ ನನ್ನೆಲ್ಲ ಪ್ರೌಢಶಾಲಾ ಮುಖ್ಯ ಶಿಕ್ಷಕರಿಗೆ.